ಕನ್ನಡ ಸಾಹಿತ್ಯ ಪರಿಷತ್ತಿನ ಆಜೀವ ಸದಸ್ಯರ ಒಕ್ಕೂಟದಿಂದ ಆಯೋಜಿಸಿರುವ ಈ ಮೆರವಣಿಗೆ ನಮ್ಮ ಬೇಡಿಕೆಗಳು ಏನಂದ್ರೆ, ಇಂಥ ಒಬ್ಬ ದುಷ್ಟ, ದುರಾಚಾರಿ, ಭ್ರಷ್ಟ ಕಸಾಪ ಅಧ್ಯಕ್ಷರಾಗಿರ್ತಕ್ಕಂಥ ಮಹೇಶ್ ಜೋಶಿ ಅವರನ್ನ ಆ ಸ್ಥಾನದಿಂದ, ಅಧ್ಯಕ್ಷ ಸ್ಥಾನದಿಂದ ವಜಾಗೊಳಿಸಬೇಕು. ಸರ್ಕಾರ ವಜಾಗೊಳಿಸಿ ಅಲ್ಲಿ ಆಡಳಿತಾಧಿಕಾರಿಯನ್ನ ನೇಮಕ ಮಾಡಬೇಕು. ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತನ್ನ ಕಟ್ಟಿದ ಹಿರಿಯರು ಕಟ್ಟಿದಂಥ ಸಾಹಿತ್ಯ ಪರಿಷತ್ತನ್ನ ಇವರು ಅದನ್ನು ಅಧೋಗತಿ ತರ್ತಾ ಇದ್ದಾರೆ. ತಮ್ಮ ಭ್ರಷ್ಟಾಚಾರದಿಂದ, ತಮ್ಮ ದುರಾಡಳಿತದಿಂದ ಅದನ್ನ ಮುಕ್ತಗೊಳಿಸೋದಕ್ಕೋಸ್ಕರ ನಾವು ಚನ್ನಪಟ್ಟಣ ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಆಜೀವ ಸದಸ್ಯರೆಲ್ಲರೂ ಸೇರಿ, ಜೊತೆಗೆ ರೈತ ಪರ ಸಂಘಟನೆ, ಜನಪರ ಸಂಘಟನೆಗಳೆಲ್ಲವೂ ಸೇರಿ, ಕನ್ನಡ ಪರ ಸಂಘಟನೆಗಳೆಲ್ಲವೂ ಸೇರಿ ಇವತ್ತು ನಾವು ಈ ಮಾರ್ಗದಲ್ಲಿ ಮೆರವಣಿಗೆ ಹೋಗಿ ತಹಸೀಲ್ದಾರರಿಗೆ ಮನವಿ ಪತ್ರ ಕೊಡ್ತೀವಿ. ಈಗಾಗಲೇ ಸೂತಾರಾಮೇಗೌಡರು ಹೇಳಿದಾಗೆ ನಮ್ಮ ಜಿಲ್ಲೆಯ ರಾಮನಗರ ಜಿಲ್ಲೆಯ ಚನ್ನಪಟ್ಟಣ, ರಾಮನಗರ, ಮಾಗಡಿ, ಕನಕಪುರ, ಹಾರೋಹಳ್ಳಿ ಈ ತಾಲೂಕುಗಳಲ್ಲಿ ಸಾಂಕೇತಿಕವಾಗಿ ತಹಸೀಲ್ದಾರ್ ಮನವಿ ಪತ್ರವನ್ನು ಕೊಟ್ಟು ಕೊನೆಗೆ ಅಂತಿಮವಾಗಿ ಎಲ್ಲರ ಆದೇಶದಂತೆ, ಎಲ್ಲರ ನಿರ್ಣಯದಂತೆ ಒಂದು ಜಿಲ್ಲಾ ಸಮಾವೇಶವನ್ನು ಮಾಡುತ್ತೇವೆ. ಒಟ್ಟಾರೆಯಾಗಿ ಈ ಜೋಶಿ ತನ್ನ ಅಧಿಕಾರದಿಂದ ಇಳಿಯುವವರೆಗೂ ನಮ್ಮ ಹೋರಾಟ ನಿರಂತರವಾಗಿರುತ್ತದೆ.
ಏನು ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನಲ್ಲಿ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ ವಿಚಾರವಾಗಿ ಏನು ಒಂದು ಪ್ರತಿಭಟನೆ ಹಾಕೊಂಡಿದ್ದೀವಿ. ಏನು ಮಹೇಶ್ ಜೋಶಿ ಅಂತಕ್ಕಂಥ ಒಬ್ಬ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ, ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಇವತ್ತೇನು ಅವ್ಯಕ್ತ ನಡ್ಕೊಂಡಿದ್ದಾನೆ, ಭ್ರಷ್ಟಾಚಾರ ಮಾಡಿದ್ದಾನೆ, ಕಳ್ತನ ಏನ್ ಮಾಡಿದ್ದಾನೆ, ಅಲ್ಲಿವರೆಗೆ ಅವನ ಕನ್ನಡ ಸಾಹಿತ್ಯ ಅಧ್ಯಕ್ಷದಿಂದ ಇಳಿಸ್ಬೇಕು ಅಂತಕ್ಕಂಥ ಎಲ್ಲರ ಒತ್ತಾಯ. ಹಂಗಾಗಿ ಮೊದಲು ವಜಾ ಮಾಡಬೇಕು, ಸರ್ಕಾರ ಎಚ್ಚೆತ್ಕೋಬೇಕು. ಮತ್ತು ಮತ್ತೆ ಕಮಲ್ ಹಾಸನ್ ಅಂತಕ್ಕಂಥ ಒಬ್ಬ ಇದನ್ನ ತಮಿಳುನಾಟ, ಕಮಲ್ ಹಾಸನ್ ಅಂತಕ್ಕಂಥ ಒಬ್ಬ ತಮಿಳುನಾಟ ಕನ್ನಡದ ಬಗ್ಗೆ ಬಹಳ ಕೇವಲ ಮಾತಾಡ್ತಕ್ಕಂಥದ್ದು, ತಮಿಳಿನಿಂದ ಕನ್ನಡ ಹುಟ್ಟಿದೆ ಅಂತಕ್ಕಂಥದ್ದು ಇವನು ಭಾಷಾ ತಜ್ಞ. ಆ ಕಾರಣದಿಂದ ಇವನು ಯಾವುದೇ ಪಿಕ್ಚರ್ ಚಲನಚಿತ್ರವನ್ನ ಕನ್ನಡದಲ್ಲಿ ಬಿಡ್ಬೇಕು, ಕರ್ನಾಟಕದಲ್ಲಿ ಬಿಡುಗಡೆ ಮಾಡಬಾರ್ದು ಅಂತ ಹೇಳಿ ಒತ್ತಾಯ ಮಾಡ್ತೀವಿ.